ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತೆಲ್ಲ ಇವಾಗ ಶುರು ಮಾಡಿ ನಾನು ಮಗ ನಮ್ಮ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಲ್ಲೇ. ಇವತ್ತೆಲ್ಲರೂ ಹುಷಾರಾಗಿದ್ದೀವಿ. ನನ್ನ ಮಕ್ಳಿಗೆ ಒಂದು ಚೂರು ಚೂರು ಜ್ವರ ಇದೆ, ನಾನಂತೂ ಫುಲ್ಲು ಸಖತ್ತಾಗಿದ್ದೀನಿ. ಅಂದರೆ ಏನಾರ ಎಂಜಲು ನುಂಗಾಗತ್ತಲ್ಲ, ಅದೊಂದು ನೋವಿದೆ ಗಂಟ್ಲು. ಇನ್ನು ಅದು ಬಿಟ್ಟರೆ ಸೂಪರ್ ಆಗಿದ್ದೀನಿ. ತರಕಾರಿ ತಂದು ತುಂಬ ದಿನ ಆಗಿತ್ತು, ತರಕಾರಿ ತಗೊಬಂದರು. ಇವಾಗ ಎಲ್ಲ ಜೋಡಿಸ್ಕೊಂಡೆ. ಹಂಗೇ ಬ್ರೆಡ್ಡು ತಗೊಂಡಿದ್ದಾರೆ ಮಕ್ಳಿಗೋಸ್ಕರ. ಅರ್ಶಿನ ಪ್ಯಾಕೆಟ್ ಖಾಲಿ, ಅರ್ಶಿನ ಖಾಲಿ ಆಗಿತ್ತು, ಅರ್ಶಿನ ತರಿಸ್ಕೊಂಡಿದ್ದೀನಿ. ರಾಗಿ ಹಸಿಟ್ಟು ಮುಖ್ಯವಾಗಿ ರಾಗಿ ಇತ್ತು ಫ್ರೆಂಡ್ಸ್, ಅದು ಹಾಳಾಗ್ಬಿಟ್ಟಿತ್ತು ಫುಲ್ಲು ಅಂದ್ಬಿಟ್ಟು ಅದನ್ನು ಯಾರಿಗೂ ಕೊಟ್ಬಿಟ್ಟಿದೆ. ಪ್ಯಾಕೆಟ್ ಇದರಲ್ಲಿ ಅಂಗಡಿ ತಗೊಬಂದಿದ್ದಾರೆ. ಎಷ್ಟು ಕೆಜಿ?
50 ರೂಪಾಯಿ.
50 ರೂಪಾಯಿ ಕೆಜಿ.
ನೆಕ್ಸ್ಟ್ ಟೈಮ್ ಊರಿಂದ ಬರೋಕಾರೆ ತಗೊಂಬರ್ಬೇಕು ಹಸಿಟ್ಟು.
ತಗೊಂಬರ್ಬೇಕು. ಹಾಲು ಬೆಳಗ್ಗೆ ತಂದಿರಲಿಲ್ಲ, ಇವಾಗ ಹಾಲು ತಂದಿದ್ದಾರೆ. ಇವಾಗ ಕಾಫಿ ಕಾಯಿಸ್ಕೊಡ್ಬೇಕು, ಸಂಜೆ ಆಗಿದೆ. ಹಂಗೇನೆ ಕೋಸ್ ಇಟ್ಕೊಂಡಿದ್ದೀನಿ. ಏನು ಮಾಡೋಣ ಅಂದರೆ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋಣಕ್ಕೋ. ಇವಾಗ ತರಕಾರಿ ತಂದರು. ಮುದ್ದೆ ಮಾಡಬೇಕಲ್ವಾ, ನಂಗೆ ಮುದ್ದೆ ತಿನ್ನಂಗೆ ಆಗ್ಬಿಟ್ಟಿದೆ. ಊರಿಗೆ ಹೋದಾಗ ಮುದ್ದೆ ಮಾಡಿದ್ದು, ಮಾಡೇ ಇರಲಿ, ತಿಂದೇ ಇಲ್ಲ ನಾನು. ಅದಕ್ಕೋಸ್ಕರ ಹಸಿಟ್ಟು ತಗೊಬನ್ನಿ ಅಂತ ಹೇಳಿದ್ರೆ ಹಸಿಟ್ಟು ಇವಾಗ ಮುದ್ದೆ ಮಾಡ್ಕೊಂಡು ಅದಕ್ಕೆ ಬಸ್ಸಾರು ಏನಾರ ಮಾಡ್ಕೊಂಡಿದೆಯಾ ತಿಂದ್ಬಿಟ್ಟು ಆಹಾ ಅನ್ಸ್ಕೋಬೇಕು. ಗಂಟ್ಲು ನುಂಗಕ್ಕಾಯ್ತಿಲ್ವಲ್ಲ, ಅದೆಲ್ಲ ಹೊಂಟೋಗ್ಬಿಡ್ಬೇಕು ನನಗೆ. ಕಷ್ಟಪಟ್ಟು ದುಡ್ದು ತಗೊಂಡ್ ಕೊಟ್ಟಿದ್ದಾರೆ ಬ್ರೆಡ್. ಅವ್ರು ಏನು ಮಾಡ್ತಿದ್ದಾರೆ, ತಿನ್ಬೇಕು ಅಂತ ಆಸೆ ಅಷ್ಟೇನೆ, ತಿನ್ನಲ್ಲ. ಆದ್ರೆ ನಮ್ಮಿಬ್ರು ಮಕ್ಕಳು
ನನ್ನ ಮಗ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಗೈಸ್, ಹುಷಾರಿಲ್ಲ ಇವನಿಗೆ. ನಿನ್ನೆಯಿಂದ ಫುಲ್ಲು ಜಾಸ್ತಿ ಹುಷಾರಿಲ್ಲ ಅಂದರೆ ಇವನಿಗೇನೆ.
ಅಲ್ಲಿ ಎಡೆ ಇರ್ತವನೆ ಏನೋ.
ನೋಡಿ ಬೇಕಾದ್ರೆ ಇವಾಗ ಕಣ್ಣಲ್ಲಿದ್ದೆ ಜ್ವರ. ಆಯ್ತಿವಾ, ಇಲ್ಲಿ ನೋಡು, ಇಲ್ಲಿ ನೋಡು. ತಿನ್ನಕ್ಕೆ ಇಷ್ಟ ಅವನಿಗೆ, ಅದು ತಿನ್ನಕ್ಕೆ ಆಗ್ತಾಯಿಲ್ಲ, ಅದು ಜ್ವರ ಇದೆಯಲ್ಲ.
ತಿನ್ನಕ್ಕೆ ಜ್ವರ ಬಿಡಲ್ಲ.
ಜ್ವರ ಇದೆ, ಕಣ್ಣಲ್ಲಿ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ಇವ್ನು ನೋಡಿ, ಇವನು ಗೆಂಟಿ ಹುಷಾರಾಗಿದ್ದಾನೆ, ಇವನು ತಿಂತೆಲ್ಲ ಕಿತ್ತಾಕ್ತಾ ಇದ್ದಾರೆ. ಅವರಮ್ಮ ಕ್ಲೀನ್ ಮಾಡ್ದಂಗೆ ಕ್ಲೀನ್ ಮಾಡ್ದಂಗೆ. ಅಯ್ ಖುಷಿ, ಅಯ್ ಮಾಡು. ಹುಷಾರಿರಲಿಲ್ಲ, ಸ್ನಾನ ಮಾಡಿಸಬಾರ್ದಿತ್ತು, ಸ್ನಾನ ಮಾಡಿಸ್ಬಿಟ್ಟಿದ್ದಾರೆ.
ತುಂಬ ಜನ
ಮೈಕೈ ನೋವಾದರೂ ಕಮ್ಮಿ ಆಗುತ್ತೆ ಅಂತ.
ತುಂಬ ಜನ ಬೇಗ ಹುಷಾರಾಗಿ ಅಂತೆಲ್ಲ ಕೇಳ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ತುಂಬ thank you so much.
ಹಾಂ Okay. So ರಾಗಿ ಹಸಿಟ್ಟು ಖಾಲಿ ಆಗ್ಬಿಟ್ಟಿದೆ ಗೈಸ್. ತುಂಬ ದಿನ ಆಯಿತು ತಂದಿರಲಿಲ್ಲ. ನಮ್ಮಲ್ಲಿ ಇದ್ದಿದ್ದ ದನಿಗೆ ಕೊಟ್ಬಿಟ್ಟು, ಹಸುಗಳು ಇರ್ತಾವಲ್ಲ ಅವ್ರಿಗೆ ಕೊಟ್ಟು, ಮತ್ತು ಅಕ್ಕಿ ಅಲ್ಲ ಕೋಳಿ ಅದಕ್ಕೆ ಹಾಕಿ ಅಂತ ಕೊಟ್ಟೆ. ಒಂದು 5-6 kg ಇತ್ತೇನೋ ಅಷ್ಟೇ, ಜಾಸ್ತಿ ಇರಲಿಲ್ಲ. ಹಾಳಾಗ್ಬಿಟ್ಟಿತ್ತು ಅದು. 3-4 ವರ್ಷ ಆಗಿತ್ತು, 3-4 ವರ್ಷ ಅಲ್ಲ, ಒಂದು 2-3 ವರ್ಷ ಆಗಿತ್ತು ಅನಿಸುತ್ತೆ ತಂದು. ತುಂಬ ಗಲೀಜೆಲ್ಲ ಆಗ್ಬಿಟ್ಟಿತ್ತು. ಅದರಿಂದ ಕ್ಲೀನ್ ಮಾಡ್ಸೋಕ್ಕಾಗಲ್ಲ, ಕ್ಲೀನ್ ಮಾಡಿದ್ರು ಹೋಗಲ್ಲ ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಹಸಿಟ್ಟು ತಂದೀನಿ. ಈ ಸಲ ಊರಿಗೆ ಹೋದಾಗ ತರಬೇಕು, ದಸರಾ ಗಂಟ ಮೇಂಟೈನ್ ಮಾಡೋಕಿದ್ನೆ.
ಊರ್ ಕೂಡ ತಗೊಂಡೋಗಿ ಕೊಡ್ಬೋದಾಯ್ತು, ಅಲ್ಲೇ ಯೂಸ್ ಮಾಡ್ಕೊಳ್ಳೋರು.
ಹಾಂ, ದನಿಗೆ ಹಾಕೋರು ಅಲ್ಲೇ ಹ್ಞೂ ತಗೊಂಡೋಗಿ ಕೊಡಲಿಲ್ಲ.
ಇಲ್ಲಿಂದ ಯಾರು ತಗೊಂಡೋಗೋರು ಅಂದ್ಬಿಟ್ಟು ನಾವು ತಗೊಂಡೋಗಿ ಕೊಡ್ಲಿಲ್ಲ.
ಸೊ ಇವಾಗ ನಮಗೋಸ್ಕರ ಕಾಫಿ ಕಾಯಿಸ್ಕೊಡ್ತಾ ಇದ್ದಾರೆ.
ಅದನ್ನ ಹಾಕ್ಲೂಬೋದು ತಾನೆ, ಇದು ರಾಗಿ ಹಾಕ್ಲೂಬೋದು.
ಏನ? ಹ್ಞೂ, ಭೂಮಿಗೆ ಹಾಕ್ಬೋದು. ನೋಡಿ ಅವರಮ್ಮ ತಿಂದಿಲ್ಲ ಅಂದರೆ ಯಾಕೆ ಇಸ್ಕೋತೀರಾ ಅಂತ ಬೈದ್ಬಿಟ್ಟು ಈಗೆಲ್ಲ ಬಾಚಾಕ್ತಾ ಇದ್ದಾರೆ.
ಇವನ್ ಸಿಂಕ್ ಅಂತ ನೋಡಿ ಇವಾಗ.
ಸಿಂಕಿಗೆ ಹಾಕ್ಬೇಡ, ಅಮ್ಮಂಗೈ ಕೊಡುವ ಖುಷಿ, ಅಮ್ಮಂಗೈ ಕೊಡು, ಅಮ್ಮನ ಕೈಲಿ ಕೊಡು. ಲೇ ಬೇಡ, ಅಮ್ಮಂಗೆ ಎರಡೆರಡು ಕೆಲಸ ಆಗುತ್ತೆ ನೋಡಿ. ಹೋಗಿ ಎಸ್ತ.
ನಾ ಬೇಡ ಅನ್ನೋದೇ ಮಾಡೋದು ಜಾಸ್ತಿ. ಇವಾಗ ಮಾಡು ಅಂದ್ರೆ ಮಾಡ್ತಾನೆ. ಅದೇ ಎಸೆವ ಸಿಂಕ್ಗೆ ಅವೆರಡನ್ನು.
ಸಿಂಕಿಗೆ ಹಾಕದ.
ಅವನಿಗೆ ಇಷ್ಟ ಸಿಂಕ್ಗೆ ಹಾಕೋದು ಅಂದ್ರೆ.
ಎಲ್ಲಾನು ಬಾಚ್ಕೊಂಡು ಹೋಗಿ.
ಆಯ್ತು, ಇವಾಗ ಸ್ವಲ್ಪ ಮೇಲೆ ಇಡು ಅನ್ನೋ ಅದನ್ನ.
ಯಾವ್ದನ್ನ ತಗೋ ಮಗನೇ, ಅದನ್ನು ಅಲ್ಲಿಡು, ಮೇಲೆ ಇಡು, ಎತ್ತಿಕ್ಕು
ಸ್ವಲ್ಪ ಮೇಲೆ ಇಡು, ಸ್ವಲ್ಪ ಮೇಲೆ ಇಡು ತಗೋ, ಸ್ವಲ್ಪ ಮೇಲೆ ಇಡು ಅದನ್ನ, ಸ್ವಲ್ಪ ಮೇಲೆ.
ಖುಷಿ. ಇದೆಲ್ಲ ಗೊತ್ತಾಗುತ್ತೆ ನೋಡಿ ಗೈಸ್ ಈ ಚಿಕ್ಕ ಹುಡುಗಂಗೆ ಇನ್ನೂ 2 ವರ್ಷಕ್ಕೆ. ಹಾಗೆ ತುಂಬ ಜನ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕ್ತಾಯಿದ್ರೆ ಇವೇನು ಅವಳಿ ಜವಳಿ ಮಕ್ಕಳ ಅಂತ. ಸೊ ಈಗ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಇವು ಯಾವ ಅವಳಿ ಜವಳಿ ಅಲ್ಲ, ಇದಕ್ಕೂ ಇದಕ್ಕೂ 1.5 ವರ್ಷ ಡಿಫ್ರೆನ್ಸ್ ಇದೆ.
ಒಂದ್ ವರ್ಷ ಮೇಲೆ 9 ತಿಂಗಳೇನ ಡಿಫ್ರೆನ್ಸ್.
1.5 ವರ್ಷ ಇಲ್ಲ, 3 ತಿಂಗಳು ಇಲ್ಲ 4 ತಿಂಗಳು ಅಷ್ಟೇ.
ಹೌದಾ?
ಅವ್ನು ಜೂನ್ಗೆ ಹುಟ್ಟಿದ್ದು, ಇವನು ಹುಟ್ಟಿದ್ದು ಫೆಬ್ರವರಿಗೆ. February, March, April, May, June, 5 ತಿಂಗಳು.
ಒಂದ್ ವರ್ಷದ ಮೇಲೆ 9 ತಿಂಗಳು ದೊಡ್ಡವನು ಇವನು.
ಏ ಅದು ಹೆಂಗೆ ಹೇಳ್ತೀಯ?
ಅಲ್ಲ, ಚಿಕ್ಕ.
5 ತಿಂಗಳು ಕಣೆ.
ಹೌದಾ?
ಹಾಂ, ನಮ್ಮ ನವಿಗೆ ಸ್ವಲ್ಪ ಲೆಕ್ಕ ಬರ.
ಇಲ್ಲ ರೀ, ಇವನು ಬರ್ತಡೇ ಆಗಿ
ಹಾಂ ಹಾಂ, 5 ತಿಂಗ್ಳಿಗೆ ಹುಟ್ಟಿದ್ದು ಅವನು.
ಯಾರು
ಒಂದು ವರ್ಷದ ಮೇಲೆ 5 ತಿಂಗಳು ಕಣೆ, ಲೆಕ್ಕ ಇಲ್ವೇನೆ? ಫೆಬ್ರವರಿಲಿ ಹುಟ್ಟಿದ್ದು ಖುಷಿ.
ಕನ್ಫ್ಯೂಸ್ ಆಗಿ ಜಗಳ ಯಾಕೆ ಮಾಡ್ಬೋದು
ಸೊ ನೋಡಿ ಗೈಸ್, ನಮ್ಮ ಖುಷಿ ದಿವ ಹುಟ್ಟಿದ್ದು 2021.
ಅಂದ್ರೆ ಇವನ್ ಬರ್ತಡೇ ಆಗಿ ಒಂದ್ ವಾರ 2 ವಾರಕ್ಕೆ ನಾನು ಕನ್ಸೀವ್ ಅಂತ ಗೊತ್ತಾಗಿದ್ದು.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ಅದಾಗಿ 9 ತಿಂಗಳಿಗೆ ಇವನು ಹುಟ್ಟಿದ್ದು.
ಹಾಂ ಕರೆಕ್ಟ್, ಹೌದು.
ಅದ್ರಿಂದ ನಾನು ಒಂದ್ ವರ್ಷದ ಮೇಲೆ 9 ತಿಂಗಳು
ನಾನು ಉಲ್ಟಾ ಲೆಕ್ಕ ಮಾಡ್ತಾಯಿದ್ದೀನಿ, ಕರೆಕ್ಟು. ನಮ್ಮ ನವೀನೇ ಕರೆಕ್ಟು. 6, 7, 8 ತಿಂಗಳು, ಒಂದು ವರ್ಷದ ಮೇಲೆ 8 ತಿಂಗಳು. ಜನವರಿ 2023 ಜೂನು, ಅದು
ಏನು ತಪ್ಪು ತಪ್ಪಿ
2021 ಜೂನು, 2023
ಪ್ಲೀಸ್ ಗೊತ್ತಿಲ್ಲ ಅಂದ್ರೆ ಹೇಳಕ್ಕೆ ಹೋಗ್ಬೇಡ ನೀನು. ಏನೇನು ಹೇಳ್ಬೇಡ ಗೈಸ್, ನನಗ್ ಚೆನ್ನಾಗಿ ನೆನ್ಪೈತೆ ನಾನು ಅಮ್ಮ ಆದವಳಿಗೆ.
2023 ಫೆಬ್ರವರಿ, 8 ತಿಂಗಳು ಆಯಿತು ಬಿಡಮ್ಮ. ಒಂದು ವರ್ಷ 8 ತಿಂಗಳು,
ಒಂದ್ ವರ್ಷದ ಮೇಲೆ 9 ತಿಂಗಳು.
8 ತಿಂಗಳು. ಜೂನಿಂದ ಫೆಬ್ರವರಿಗೆ ಎಷ್ಟು ತಿಂಗಳಾಗುತ್ತಮ್ಮ?
ಬಿಡಪ್ಪ, ನಿಮ್ದೇ ಪಾಸ್ ಆಗಿ.
ನೋಡಿ ಆಲ್ರೆಡಿ ಕಿತ್ತಾಡ್ತಾ ಇದ್ದಾರೆ ಇವರಿಬ್ರು. ಏನು ಕಿತ್ತಾಡ್ತಾ ಇದ್ದೀರಾ?
ಇವನ ಹೆಸರು ಖುಷಿಕ್,
ಹಾಂ, ಇವನ ಹೆಸರು ದಿವಿತ್.
ಅವನ ಹೆಸರು ದಿವಿತ್. ನಾನು ಇವನ ಹೆಸರನ್ನು ಖುಷಿತ್ ಅಂತ ಇಡೋಣ ಅನ್ಕೊಂಡಿದ್ದೆ.
ಯೂಟ್ಯೂಬಲ್ಲಿ ಸೊ ಯೂಟ್ಯೂಬಲ್ಲಿ ನೋಡೋರು ಯಾರಿಗೂ ಕನ್ಫ್ಯೂಷನ್ ಇರಲ್ಲ. ಸೊ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರಿಗೆ. ಹಾಗೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಏನಪ್ಪ ಗಾನವಿ ವಿಜಯ್ ಕುಮಾರ್ ಅಂತ ಇದೆ, ಚೆಕ್ ಮಾಡಿ ಸಿಗುತ್ತೆ. ಹಾಗೆ ಬಯೋದಲ್ಲೂ ಲಿಂಕ್ ಹಾಕಿರ್ತೀವಿ ನೋಡಿ. ಸೊ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನಮ್ಗೆ ಯಾರೂ ಸಪೋರ್ಟ್ ಮಾಡಲ್ಲ ಗೈಸ್, ನೀವಾದರೂ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಿಂದ ಬಂದು ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ?
ಯೂಟ್ಯೂಬಲ್ಲಿ ಫ್ಯಾಮಿಲಿ ಒಂದ್ ಸ್ವಲ್ಪ ಬೇರೆ ಸಬ್ಸ್ಕ್ರೈಬರ್ಸು.
ಹಾಂ ಅಷ್ಟೇ. ಫೇಸ್ಬುಕ್ಕಲ್ಲಿ ಗಾಯ್ಸ್ 69,000 ಜನ ಫಾಲೋವರ್ಸ್ ಆಗಿದ್ದೀರಾ. ನಿಮ್ಮೆಲ್ಲರಿಗೂ thank you, thank you.
ಅದು 2 ತಿಂಗಳಿಗೆ.
ಯೂಟ್ಯೂಬಲ್ಲಿ 3 ವರ್ಷ ಆಯ್ತಾ? ಯೂಟ್ಯೂಬ್ ಶುರು ಮಾಡಿ 3 ವರ್ಷ ಆಯ್ತು ಶುರು ಮಾಡಿ.
ಆಯಿತು.
ಬರೀ 7,000 ಅಷ್ಟೇ ಜನ.
7,000 ಆಗಿದ್ದಾರೆ.
ಆದ್ರೂ ಅಷ್ಟು ಜನ ಪಡೆಯೋಕ್ಕೂ ನಾವು ಪುಣ್ಯ ಮಾಡಿದೀವಿ. ಒಳ್ಳೊಳ್ಳೆ ಕಮೆಂಟ್ಗಳು ಹಾಕ್ತಾರೆ. ನಮಗೆ ಡೆಲಿವರಿ ಟೈಮಲ್ಲಾಗಲಿ ಎಲ್ಲ ಟೈಮಲ್ಲೂ ಸಪೋರ್ಟಿವ್ ಆಗಿ ತುಂಬ ಖುಷಿ ಐತೆ ನನಗೆ ಯೂಟ್ಯೂಬಲ್ಲಿ.
ಸೊ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರಿ ವೀಡಿಯೋನ, ಪ್ಲೀಸ್ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಬನ್ನಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಅರ್ಧಕ್ಕರ್ಧ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಯಿಂದ ಒಂದು 50 ಜನನಾರ ಸಬ್ಸ್ಕ್ರೈಬ್ ಆಗಲಿ ನಮ್ಮ ವೀಡಿಯೋಗೆ. ಒಂದು 2,000 ಜನ ನೋಡ್ತೀರಾ ಅಂದರೆ ಅದರಲ್ಲಿ 1,000 ಜನ ಅಷ್ಟೇ ಸಬ್ಸ್ಕ್ರೈಬ್ ಆಗಿರೋದು ನೀವು. ಇನ್ನೊಂದು 1,000 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಂಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಮ್ಮ ನವಿಗೋಸ್ಕರ ಏನಾದರೂ ಮಾಡ್ಕೊಳ್ಳಿ. ಏನು ಮಗನೇ?
ತಗೊಳ್ರಿ.
ಸೊ ಫೈನಲಿ ಕಾಫಿ ಕಾಯಿಸ್ಕೊಂಡು ಬಂದಿದ್ದಾರೆ ಗಾಯ್ಸ್. ಕಾಫಿ ಮತ್ತು ಬಿಸ್ಕೆಟ್ ಹ್ಞೂ
ಅಲ್ಲ, ಬ್ರೆಡ್.
Thank you. ಹೂಕೋಸು ಹಾಕ್ಬಿಟ್ಟು, ಹೂಕೋಸ ಎಲೆಕೋಸು, ಇದು ಎಲೆಕೋಸು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದಾರೆ.
ಎದೆ
ಬೇಳೆ, ಟೊಮೊಟೊ, ಎಲೆಕೋಸು ಬಸ್ಸಾರು ಅನ್ಸುತ್ತಲ್ವ?
ಹಾಂ,
ಎಸ್, ಇದನ್ನು ಇವಾಗ ವಾಶ್ ಮಾಡಿಕೊಡೋಣ.
ಎಲ್ಲ ಐತೆ ಕಡೆ ಅಂತ ಕೊಡ್ತೀನಿ.
ನಮ್ಮ ನವಿಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ ಗೈಸ್. ಇವತ್ತೆಲ್ಲ ಹುಷಾರಾಗಿದ್ದಾಳೆ, ಮತ್ತೆ ಮಲ್ಕೊಂಬಿಡ್ತಾಳೆ ಅಂತ ಭಯ ನನಗೆ.
ಹೌದಾ?
ಹ್ಞೂ ಹ್ಞೂ ಬೇಯಿಸ್ಬಿಟ್ಟು ವಾಶ್ ಮಾಡ್ಕೊಡ್ತೀನಿ ಕೂಡ, ಇಲ್ಲ ಹಂಗೆ ವಾಶ್ ಮಾಡ್ತೀಯಾ?
ಹಾಕೊಡ್ಲಾ? ವಾಶ್ ಮಾಡ್ಬಿಟ್ಟು ಆಮೇಲೆ ಬೇಯಕ್ಕೆ ಹಾಕೋದು.
ಅಲ್ವಾ? ನವಿ ಕಾಯಿ ಹೇಳಿದ್ರು ಡ್ಯೂಟಿಯಿಂದ ಬರ್ಬೇಕಾದ್ರೆ ತಂದಿರಲಿಲ್ಲ, ಮರ್ತು. ಇವಾಗ ತಮ್ಮಂದೆ. ನಾವು ಕಾಯಿ ಬೆಳೆಯೋರಾಗಿ ಗೈಸ್ ದುಡ್ಡು ಕೊಟ್ಟು ತಗೊಳ್ಳಂಗೆ ಆಗೈತೆ. ಕಾಯಿ ರೇಟ್ ತುಂಬ ಜಾಸ್ತಿ ಆಗ್ಬಿಟ್ಟೈತೆ ಇವಾಗ.
ಎಷ್ಟು?
ಕಾಯಿ ಕೊಬ್ಬರಿ ರೇಟ್ ಎಲ್ಲ ತುಂಬ ಜಾಸ್ತಿ ಆಗಿದೆ. ನಮ್ಮ ರೈತರಿಗೆ ತುಂಬ ಅನುಕೂಲ ಆಗಿದೆ ಇದರಿಂದ ಇವಾಗ ಸದ್ಯಕ್ಕೆ. ನಮ್ಮ ಮಗ ನೋಡಿ ನಿದ್ದೆ ಹೋಯ್ತಾನೆ ಕೂತಿದ್ದವಲೇನೆ, ಮಧ್ಯಾಹ್ನ ಮಲಗಿಲ್ಲ.
ಮಧ್ಯಾಹ್ನ ನಿದ್ದೆ ಹೊತ್ತು ಮಾಡಿ ನಿದ್ದೆ ಮಾಡಲ್ಲ, ಇವಾಗ ನಿದ್ದೆ ಹೊಡಿತಾವ ಎಷ್ಟು ಬೇಗ ತಿಂದ್ರಲ್ಲಯ್ಯ.
ಹಾಂ, ಇವನು ನೋಡಿ ಎಬ್ರಿಸ್ತಾ ಇರೋದು ನೀರು ಹಾಕಿ. ಏಯ್, ಕಣ್ಣಿಗೆ ಇಟ್ಬಿಡ್ತೀಯ ಅದೀವಿ, ಬಾರೋ ಅಪ್ಪಂದಾಕು. ಅವ್ರಪ್ಪ ಇದ್ರೆ ನಿದ್ದೆ ಬರಲ್ಲ ಇವನಿಗೆ. ಓ ತರಲೆ ಪುಟ್ಟ ಹಾಕ್ಬಿಟ್ಟ.
ಅದೇ ಒಂಚೂರು ಹುಷಾರಾಯ್ತಾರೆ ಹಂಗೆ ತರ್ಲೆ.
ಹ್ಞೂ ನೋಡಿ ನೋಡಿ ಮಲ್ಕೋತಾವನೆ.
ಎದ್ದು ಮಗನೇ, ಬೇಡ ಅನ್ಕೋಬೇಡ, ಊಟ ಮಾಡ್ಬೇಕು.
ಆಯ್ ಮಾಡಿ ಅವ್ರಿಗೆ, ಆಯ್ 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 ಮಾಡವಾ. ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು.
ನೋಡಿ ತಲೆ ಹೊಡ್ಕೊಂಡ.
ಇಲ್ಲಿ ಇಲ್ಲಿ ಪಪ್ಪಿ ಖುಷಿ. ಅವ್ರ ಅಣ್ಣಂಗೆ ಹೊಡ್ಕಣ್ಣಲ್ಲ, ಅದಕ್ಕೆ ನೋಡ್ತಾ ಇರೋದು. ಪಪ್ಪಿ ಕೊಡೆ, ತಗ ರಿಮೋಟ್ ತಗ. ನೋಡಿ ನೋಡಿ ನೀರು ಹರಿಸ್ತಾ ಇರೋದು ತರಲೆ. ಆಯ್
ಕೈ ಹೊಡ್ಕೊಡ್ರಿ.
ಯೆಲ್ಲೋ ಕಲರ್ ಟೀ ಶರ್ಟ್ ಹಾಕಿರೋದಕ್ಕೆ ಯೆಲ್ಲೋ ಕಲರ್ ಕಾಣಿಸ್ತಾ ಇದ್ದಾನೆ.
ನಿನ್ ಕಾಯಿ ತಂದವ್ರೆ, ಇನ್ನ ಮನೆಯಲ್ಲಿ ಅವ್ರು ಇಟ್ಟಿರೋ ಜಾಗದ ಹತ್ರ ಇರಲ್ಲ ಗೈಸ್. ಕಾಯಿ ಎಲ್ಲಿ ಇಟ್ಕೊಳ್ಳೋದು ಅನ್ನೋದೇ ಇವಾಗ ಕಾಯಿ ಇದಾಗಿರೋದು.
ಫ್ರಿಡ್ಜಲ್ಲಿ ಇಟ್ಕೊ.
ಹ್ಞೂ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ.
ಈ 5 ಕಾಯಿನ ಗೈಸ್ಗಳು ಒಂದು 15 ದಿವಸದಲ್ಲಿ ಖಾಲಿ ಮಾಡ್ತಾಳೆ ಅನಿಸುತ್ತೆ ಅಷ್ಟೇ. ಜಾಸ್ತಿ ಜಾಸ್ತಿ ಆಗಿ ಖಾಲಿ ಮಾಡ್ಬಿಡುತ್ತೆ. 5 ಕಾಯಿನ ಮಿನಿಮಮ್ 2 ತಿಂಗಳು ಮಾಡಬೇಕು, ಅವಾಗ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ ಕಾಯಿ ರೇಟ್.
ಅಂದರೆ ನಾನು ಅಡುಗೆನೇ ಮಾಡಬಾರ್ದು.
ಅಂದರೆ ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದು ಕಾಯಲ್ಲಿ ಇನ್ನು ಒಂದು ವಾರ ಮಾಡಬೇಕು.
ಹೋಗ್ರಿ ಸುಮ್ಮನೆ.
ಇವಳು ಒಂದು ಕಾಯಲ್ಲಿ 2 ದಿನಕ್ಕೆ ಜೈ ಅನ್ಸ್ಬಿಡ್ತಾಳೆ ಗೈಸ್.
ಆಯಿತು ಬನ್ನಿ, ಅದು ಹೊಡ್ಕೊಡಿ ಕಾಯ.
ನೋಡಿ ಗೈಸ್, ಇವಾಗ ಎಲ್ಲನೂ ತೆಗ್ದಾಕ್ತಾ ಇದ್ದಾಳೆ ರುಬ್ಕೊಳ್ಳೋಕ್ಕೋಸ್ಕರ. ಇಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದಾಳೆ ಬಸ್ಸಾರಿಗೆ. ಇದನ್ನು ಒಂದು ಸಲ ನಾನು ಇವಳ್ದು ಸೀಮಂತ ಇತ್ತಲ್ಲ ಗೈಸ್, ಅವಾಗ ಒಗ್ಗರಣೆ ಮಾಡಿಕೊಟ್ಟಿದ್ದೆ ನಾನು.
ಇವಳ್ದು ಯಾವಾಗ ನಾನು ತಿಂದೆ ಒಂದು
ಚೆನ್ನಾಗಿ ತಿಂದಿದ್ಲು ಸೀಮಂತದಲ್ಲಿ.
ನಿಜವಾಗ್ಲೂ ಪ್ರಾಮಿಸ್ ಆಗಿ ಕೊಟ್ಟಿಲ್ಲ, ತಿಂದಿಲ್ಲ ನಾನು.
ಏಯ್, ಸೀಮಂತ ದಿನ ತಿಂದಿದ್ದೆ ತಿಂದಿರ್ಲಿವ? ನೋಡಿ ಗೈಸ್, ಸುಳ್ಳು ಹೇಳ್ತಿದ್ದಾಳೆ. ತಿಂದಿದ್ಲು, ಸಖತ್ತಾಗಿತ್ತು.
ನಾನು ತಿಂದಿಲ್ಲ, ಸುಮ್ಮನೆ ಇರ್ಬೋದು, ಸುಳ್ಳು ಹೇಳ್ಬೇಡ.
ಅದೇ ಹಂಗಾರೆ ನೀ ತಿಂದಿಲ್ಲ, ಮಾಡಿದ್ದು. ಆದರೆ
ನಾನು ಮಾಡಿಲ್ಲ,
ನೀನು ಮಾಡಿಲ್ಲ, ನಾನು ಮಾಡಿಕೊಟ್ಟಿದ್ದು. ಆ ಥರ ನಮಗೆ ಮಾಡ್ಕೊಡು ಅಂತ ನಾವು ಕೇಳ್ತಿದ್ದೀವಿ.
ನಾನು ಯಾವಾಗಲೂ ಚೆನ್ನಾಗಿ.
ಸೊ ನೋಡಿ, ಬೇಳೆ ಮತ್ತು ಎಲೆಕೋಸು ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾರೆ. ರಾಗಿ ಮುದ್ದೆ ಬಾರಿಸ್ತಾರೆ ಇವತ್ತು 2 ಗುಂಡು. ಓಕೆ, ಮಾಡ್ಕೊಳ್ಳಿ ಇವರು.
ನಮ್ಮನವರು ಹೆಂಗೆ ತಿರ್ಕೊಡ್ತಿದ್ದಾರೆ. ಹೆಂಡ್ತಿಗೆ ಹೆಲ್ಪ್ ಮಾಡೋದು ಅಂದರೆ ನಮ್ಮನವ್ರಿಗೆ ಇಷ್ಟ. ನನ್ನ ಮಗ ಅಲ್ಲಿ ಅಳ್ತಾ ಇದ್ದಾನೆ, ನಮ್ಮ ದಿವ ಏನೋ ಕೀಟ್ಲೆ ಮಾಡ್ಬಿಟ್ಟು ತಿರ್ಗುವಾಗ ಬರ್ತಾ ಇಲ್ಲ, ತುಂಬ ದಿನ ಆಗಿದೆಯಲ್ಲ.
ತಿರುಗ್ಬಿಟ್ಟು ಸಿಗ್ತೀವಿ ಗೈಸ್.
ಫೈನಲಿ ನಮ್ಮನೆಯವರು ಮುದ್ದೆ ತಿರುಗ್ಬಿಟ್ರು ನೋಡಿ, ಒಂಚೂರು ಗಂಟಿಲ್ಲ ಗೈಸ್.
ನೋಡೋಣ, ಕಟ್ಟಾದ್ಮೇಲೆ ಗೊತ್ತಾಗುತ್ತೆ.
ಫೈನಲಿ ನಮ್ಮನೆಯವರು ಮುದ್ದೆ ಕಟ್ಬಿಟ್ರು. ನನ್ನ ಫೋನ್ ಯಾಕೋ ಚೆನ್ನಾಗೇ ಬರ್ತಿಲ್ಲ ಗೈಸ್. ಮುದ್ದು
ಸಖತ್ತಾಗಿ ಮಾಡಿದ್ದೆ ಬಂದು ನಮಗೂ ಹೇಳ್ಕೊಡಿ ಹೆಂಗೆ ಮಾಡೋದು ಅಂತ ಪ್ಲೀಸ್. ಸೂಪರ್ ಆಗಿದೆ.
ಬೇಕು ಬೇಕು ಅಂತ ಹೇಳ್ಬೇಡ, ನಮ್ಮ ಸಬ್ಸ್ಕ್ರೈಬರ್ ಕೇಳಲಿ ಅಂತ.
ಇಲ್ಲ, ತುಂಬ ಚೆನ್ನಾಗಿದೆ ಬೊಂಬಾಟ್.
ಚೆನ್ನಾಯ್ತಾ? ನನ್ನ ಮಕ್ಕಳು ಕೂಡ ಮುದ್ದೆ ತಿಂತಾ ಇದ್ದಾರೆ.
ಹ್ಞೂ ಹ್ಞೂ ನುಂಗ್ಬೇಕು
ಒಬ್ಬ ಎರಡು ಕೈಯಲ್ಲಿ ತಿಂತವನೆ, ಒಬ್ಬ ಬಲಗೈಯಲ್ಲಿ ತಿಂತವನೆ.
ನುಂಗ್ಬೇಕು.
ಈ ಕಡೆ ಧಾರಾವಾಹಿ ನೋಡ್ಕೊಂಡು ನಮ್ಮನೆಯವರು ಹಾಂ ನೋಡ್ತಾರೆ ಗೈಸ್ ನನ್ನ ಜೊತೆ ಇವರು.
ಧಾರಾವಾಹಿ ಹಾಂ
ಮುದ್ದು ಇವಾಗ ಏನಾಯಿತು, ಇವಾಗ ಏನಾಯಿತು ಮುದ್ದು, ಇವಾಗ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಹೊರ್ಗಡೆ ಗಣಪತಿ ಬಿಡ್ತಾರೇನೋ, ಡೋಲ್ ಶಬ್ದ ತುಂಬ. ಇವಾಗ ನಾವು ಹಾಕ್ಕೊಂಡಿದ್ದೀನಿ ಸಾರು ಒಂದು ಹಾಕೊಂಡು ನಾನು ಮುದ್ದೆ ನುಂಗೋಣ, ಚೆನ್ನಾಗಿರುತ್ತೆ.
ತಿನ್ನು,
ಎಲ್ಲಾಲು ಆಯ್.
ಇದನ್ನ ಅನ್ನನ
ತಗೊಂಬಂದು ಕುತ್ಕೊಳ್ಳಿ ಇಲ್ಲೇ, ಒಟ್ಟಿಗೆ ಊಟ ಮಾಡೋಣಲ್ಲ.
ನಾನು ನೋಡ್ತೀನಿ.
ಮಕ್ಕಳು ಮುಟ್ಬಿಡ್ತಾರೆ ಅಲ್ಲಿ.
ಹ್ಞೂ ತಿನ್ನು.
ನೀವು ಮುದ್ದೆ ತಿನ್ನೋಷ್ಟೊತ್ತಿಗೆ
ಉಂಗುಟೇನೆ ಕೊಡಿ.
ಎಲ್ಲ ಕುತ್ಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತಲ್ಲ,
ಮುದ್ದೆ.
ನಮ್ಮ ನವಿ ಮುದ್ದೆ ಮರಿ ನೋಡಿ, ಎಡಗಡೆ ಕೈ ಕಾಣಿಸ್ತೈತೆ. ಅಂದರೆ ಮೊಬೈಲು ಸೆಲ್ಫಿ ಕ್ಯಾಮ್ರಾ ಅಲ್ವಾ, ಉಲ್ಟಾ ಕಾಣುತ್ತೆ.
ಚೆನ್ನಾಯ್ತಾ ಮುದ್ದೆ? ನಮಗೆ ಈ ಥರ, ನನಗೆ ಈ ಥರ ಗಟ್ಟಿಗಿರ್ಬೇಕು ಮುದ್ದೆ. ಅಂದರೆ ತುಂಬ ಮೆತ್ತಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನನಗೆ ನಾನು ಮಾಡೋ ಮುದ್ದೆ ನನಗೆ ಇಷ್ಟ, ಬೇರೆಯವ್ರು ಮಾಡೋದಕ್ಕಿಂತ. ನಿಮಗೆ
ನೋಡಿದೆ.
ನನಗೆ ಹೆಂಗಿದ್ರು ಇಷ್ಟ. ನವಿ ಇವತ್ತೇನೋ ಹುಣ್ಣಿಮೆ ಅಂತಿದ್ರಲ್ವಾ?
ಗೊತ್ತಿಲ್ಲ ಕಣಪ್ಪ.
ಸೊ ನೋಡಿ, ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ನಾನ್ ವೆಜ್ ಅದು ಇದು ಯಾವುದು ಗೊತ್ತಿಲ್ಲ ಹೇಳಕ್ಕೋಗಲ್ಲ.
ಮೋಡಗಳು ಮಾತ್ರ ಆ ಕಡೆ ಈ ಕಡೆ ಹೋಯ್ತಾ ಇದ್ದಾವೆ. ಚಂದ್ರನ ಅಕ್ಕಪಕ್ಕ ಏನೇನೋ ಓಡಾಡ್ತಾ ಐತೆ.
ಯಾರು ಹೇಳಿದ್ರೆ ಗೊತ್ತಾಗುತ್ತೆ.
ಸೊ ಇಲ್ಲಿ ನಮ್ಮ ನವಿಯವರು ಬಟ್ಟೆ ಎತ್ಕೊಳಕ್ಕೆ ಬಂದಿದ್ದಾರೆ. ಇಲ್ಲಿ ನೋಡಿ, ಬರ ಇಲ್ಲಿ ಹಿಂದೆ ಒಂದು ತಳ್ಳೋದಂತೆ, ಒಂದು ಸೈಕಲ್ ಹೊಡೆಯೋದಂತೆ. ಮುದ್ದೆ ತಿಂದಿರೋದು ಕರಗಿಸ್ತಾ ಇದ್ದಾರೆ. ಹ್ಞೂ, ಬರ್ರಿ ಬರ್ರಿ.
ಆಯ್ತು, ಮುದ್ದೆಗೂ ಸಾರಿಗೆ ಸಖತ್ತಾಯ್ತು.
ನಿಧಾನ ನಿಧಾನ ಹೋಗು, ನಿಧಾನ ಹೋಗು, ಬಿದ್ದುಬಿಡ್ತಾನೆ ಪಾಪು, ಬೀಳ್ತಾನೆ ದಿವಿ.
ನಾಟಿ ಕೋಳಿ ಸಾರು, ನಾಟಿ ಕೋಳಿ ಸಾರಾಗ್ಬಿಟ್ಟಿದೆ.
ಏಟಾಯ್ತಾ ಕಾಲಿಗೆ?
ಅಲ್ಲಂತೂ ಆಹಾ ಡೋ ಏ ಏ ಏ.
ಇಲ್ಲ, ಏಟಾಯ್ತು, ತರ್ಸ್ಕೊತಲೆ.
ಆದ್ರೂ ನಂಗೆ ಡೋ ಮಾಡಲ್ಲ. ಸುಮ್ಮನೆ ಅವ್ನಿಗೇನು ಅಂತ ಮಂಡ ಆಗ್ಬಿಟ್ಟವನೆ.
ಹಾಂ.
ಏನೋ ಬೀಳು, ಸುಮ್ಮನೆ ಎದ್ದು ಓಡೋಗಿರ್ತಾನೆ. ಇವಾಗ ವೀಡಿಯೋ ಮಾಡ್ತಿದ್ಯಲ್ಲ, ಅದಕ್ಕೆ ನಾಡ್ಕಾಡ್ದವನೆ
ಎಲ್ಲ ತೋರ್ಸ, ಏನಾಯ್ತು ಕಾಲು?
ಅವನ.
ಅವನಾ?
ಬೈಯೋದು ಒಂಥರ.
ಹ್ಞೂ, ದಿವ ಅಷ್ಟು ಫಾಸ್ಟಾಗಿ ಹೋಯ್ತಾರ? ತಮ್ಮ ತಳ್ತಾ ಇದ್ದಂತ ನಿಧಾನಕ್ಕೆ. ಹ್ಞೂ, ಸೊ ನೋಡಿ.
ನಾನು ಮಾತಾಡ್ಸಿದ್ರೆ ನನ್ನ ಕಡೆ ಗ್ಯಾರನೇ ಕೊಡಲಿಲ್ಲ. ನಾಟಿ ಕೋಳಿ ಸಾರಾಗಿದ್ರೆ ಸಖತ್ತಾಗಿರೋದಲ್ವ ಮುದ್ದೆಗೆ?
ಹ್ಞೂ, ಸಖತ್ತಾಗಿರೋದು. ಆದರೆ ನಿಮಗೆ ನಾಟಿ ಕೋಳಿ ಇವಾಗ ತಂದು ಕೊಡಲ್ಲ ಸದ್ಯಕ್ಕೆ. ಹುಷಾರಾಗಿ ಫಸ್ಟು. ನೀವು ಹುಷಾರಾದರೆ ನಮಗೆ ಅದೇ ಪುಣ್ಯ. ಯಪ್ಪ,
ಯಾರಾದ್ರೂ ಕಮೆಂಟ್ ಹಾಕೋರಲ್ಲ, ಚೆನ್ನಾಗಿ ತಿನ್ಬಿಡೋದು,
ಚೆನ್ನಾಗಿ ತಿನ್ನು, ಹುಷಾರಿಲ್ಲ ಅನ್ನೋದು.
ಹುಷಾರಿಲ್ಲ ಅದು ಹಂಗನ್ಬಿಟ್ಟು ತಿನ್ನಲೇ ಇರೋಕ್ಕಾಗುತ್ತೆ, ಹುಷಾರಿಲ್ಲದೆ ಬರಲಾಗುತ್ತೆ ಅಂತ.
ಹ್ಞೂ ಹ್ಞೂ ಚೆನ್ನಾಗಿ ತಿನ್ಕೊಂಡಿದ್ದಾಗಲೇ ನಮ್ಮ ನಾವೇ ಹುಷಾರಾಗಿಲ್ಲ ಗೈಸ್. ಇದು ಸಣ್ಣ ಆಗಬೇಕು ಡಯಟ್ ಅಂದ್ಕೊಂಡು ಹೋದಾಗ 15 ದಿವಸ ಆಯಿತು ನಾವು ಹುಷಾರಿಲ್ಲಲ್ಲ, ಇನ್ನೂ ಹುಷಾರಾಗಕ್ಕಾಯ್ತಲ್ಲ.
ಹ್ಞೂ, ಯಾವಾಗ ಡಯಟು ಆವಾಗಲೇ. ಡಾಕ್ಟರ್ ಹೇಳಿದ್ರು ಗೈಸ್, ಹೆಸ್ರು ಕಾಳು ತಿನ್ನಿ ನೆನೆ ಹಾಕೊಂಡು ಅಂತಂದರು. ಹೆಸ್ರು ಕಾಳು ಶೀತ ನಂಗೆ ಆಗಲ್ಲ, ಹಂಗಾದ್ರೂ ಬಿಡಲಿಲ್ಲ, ತಿಂದ್ಬಿಟ್ಟೆ.
ತಿಂದೆ,
ನೆನೆ ಹಾಕೊಂಡು ಅದು ಹೊಡೀತು, ಸರಿಯಾಗಿ ಹೊಡೀತು, ಹೊಡೀತು, ಸರಿಯಾಗಿ ಹೊಡೀತು ಅದು ಅಂತಂದು.
ಶೀತ ಹಾಕೊಂಡು ಹೊಡೀತು. ಇಲ್ಲಿ ನೋಡಿ, ಇಲ್ಲೊಂದು ಬಟ್ಟೆ ಬೀಳ್ಸಿ.
ಅದಕ್ಕೆ ಮೊದಲು ಚೆನ್ನಾಗೇ ಇದ್ದೆ.
ಹ್ಞೂ
ಆಮೇಲೆ ಎಳ್ಳುಂಡೆ ನಮ್ಮ ಅಮ್ಮ ಟಮಟೆ ಮಾಡಿದ್ರಲ್ಲ, ಅದು ಅದೆಲ್ಲ ಸೇರಿ ಹೊಡೀತು.
ಹಾಂ,
ಏನು ಮಾಡೋಕ್ಕಾಗಲ್ಲ, ಒಂದು ಟೈಮ್ ಜ್ವರ ಬರ್ಬೇಕಂತೆ, ಹಂಗೆ ಇರಬಾರ್ದು. ಜ್ವರ ಇರ್ಬೇಕು, ಬರಬೇಕು ಅಪರೂಪಕ್ಕೆ.
ಓಕೆ. ಆದರೆ ಈ ಥರ ನರಳಿಸಂಗೆ ಎಲ್ಲರಿಗೂ ಒಂದೇ ಸಲ.
ಆದರೆ ಎಷ್ಟೊಂದು ಎಲ್ಲರಿಗೂ ಒಂದೇ ಸಲ ಬರಬಾರ್ದು. ಬಾರ್ ನೋಡಿ ಇಲ್ಲಿ ನೋಡಿ ಗೈಸ್, ಹೆಂಗೆ ಕಿತಾಪತಿವನ್ನ.
ಖುಷಿನೇ ಕಿತಾಪತಿ ಪಾಪ, ಅದ್ರ ಪಾಡಿಗೆ ಅದು ಆಟ ಆಡುತ್ತೆ. ನೋಡಿ ಅವನು, ನೋಡಿ ಅವನು ಓಡ್ಸಾಡ್ಕೊಂಡು ಹೊಡಿಯೋದು.
ತವರಲ್ಲಿ ಏ ತಗೊಬರೋ, ತಗೋಬಾ ಪ್ಯಾಂಟ್, ಪ್ಯಾಂಟ್ ಮಗ್ನೆ ಅಪ್ಪಂದು ತಗೋಬರೋ.
ಏಯ್, ನನ್ನ ಬಟ್ಟೆ ನನ್ ಕೊಡು ಖುಷಿ. ಓಕೆ ಗೈಸ್, ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ.
ಈ ಭಾನುವಾರ ಗಂಟೆ ಹಿಂಸಲ್ಲ ಗೈಸ್ ನಾನು ತಗೊಂಡೋಗಿ ಹಾಕಿದೆ.
ಅಲ್ಲೇ ಬಿದ್ದಿರುತ್ತೆ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ನಿಮಗೆ.
ಏ ಬಾರೋ, ತಗೊಂಡ್ ಬಾರೋ.
ಬಾಯ್ ಮಾಡ್ರಲ್ಲ.
ಬಾಯ್ ಬಾಯ್.
ಬಾಯ್ ಖುಷಿ, ದಿವಾ, ಬಾಯ್ ಬಾಯ್.
ಎಷ್ಟು ನಂಗೆ ಇದೊಂದೇ ಹಿಂಸೆ ಆಗೋದು, ಬಟ್ಟೆ ಹಿಂಸೋದು ಯಪ್ಪ.